ಅತಿ ಕಡಿಮೆ ಬೆಲೆಗೆ Chevrolet ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹದಿನೈದನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಲೋ.
ಸರ್, ಸುಜುಕಿ Eeco ಮಾರಾಟಕ್ಕಿದೆಯಾ?
ಹೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದಾ?
ಹೌದು.
ಎಷ್ಟನೇ ಓನರ್ ಗಾಡಿ ಸರ್?
ನಾಲ್ಕು ಓನರ್ ಆಗಿದೆ.
ನಾಲ್ಕು ಓನರಾ?
ಹೌದು.
ಸರ್, ರನ್ನಿಂಗ್ ಎಷ್ಟು ಓಡಿದೆ?
ಒಂದು ಹನ್ನೆರಡು ಓಡಿದೆ, ಒರ್ಜಿನಲ್.
ಒಂದು ಲಕ್ಷದ ಹನ್ನೆರಡು ಸಾವಿರನಾ?
ಹೌದೌದು.
ಓಕೆ ಸರ್. ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಹಾಂ, ಗಾಡಿ ಕಂಡೀಷನ್ ಇದೆ ಸರ್, ಒರ್ಜಿನಾಲ್ಟಿ ಇದೆ ಗಾಡಿ, ಎ ಸಿ ಗಾಡಿ, ಫೈವ್ ಸೀಟ್ರ್ ಅದು.
ಓಕೆ.
ಹಾಗೆ.
ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ ಈಗ?
ಟಯರ್ ಒಂದು ಸೆವೆಂಟಿ ಪರ್ಸೆಂಟ್ ಇದೆ, ಐದು ಟಯರು.
ಓ Okay sir.
ಹಾಂ.
ಸರ್, ನೀವು ಓನರಾ ಡೀಲರಾ?
ನಾನು ಡೀಲರ್ ಸರ್.
ಡೀಲರಾ?
ಹೌದು.
ಸರ್, ಆರ್ ಸಿ ಕಾರ್ಡಲ್ಲಿ ಓನರ್ ಹೆಸರು ಇದೆಯಾ?
ಹೌದು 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 ಹೌದು.
Okay sir. Sir ಟ್ರಾನ್ಸ್ಫರಿಗಾ?
ನಾವು ಸಿ ಸಿ ತೆಗೆದು ಕೊಡ್ತೇವೆ. ಹೌದು ಹೌದು.
ಓಕೆ ಸರ್. ಸರ್, ಏನಾದ್ರು ಲೋನ್ ಇತ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ಓಕೆ. ಏನಾದ್ರು ಕೇಸ್ ಇತ್ತಾ ಸರ್?
ಹಾಂ, ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ.
ಓಕೆ.
ಹಾಂ.
ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್?
ಇಲ್ಲ ಇಲ್ಲ ಇಲ್ಲ, ಒರ್ಜಿನಲ್ ಇದೆ ಗಾಡಿ.
Okay sir.
F C ಇದೆ, ಇನ್ಸೂರೆನ್ಸು ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್.
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಇದು ಗಾರ್ಡ್, ಫ್ರಂಟ್ ಗಾರ್ಡ್.
ಹ್ಞೂ.
ಮತ್ತು ಸ್ಪಾಯ್ಲರ್.
ಹ್ಞೂ.
ಮತ್ತು ಒಳಗೆ ಸೀಟ್ ಕವರು, ಸಿಸ್ಟಮು.
ಓಕೆ.
ಹಾಗೆಲ್ಲ ಕೇರಿಯರ್ ಅದೆಲ್ಲ extra fitted.
Okay sir. Sir, location?
ಲೊಕೇಶನ್ ನಮ್ಮದು ಪುತ್ತೂರು.
Okay sir. Sir, ಗಾಡಿಗೆ ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಅದು ಫೈನಲ್ ಟು ಫೈನಲ್ ಒಂದು ತೊಂಬತ್ತೈದು ಸರ್ ಅದು.
ಒಂದು
ತೊಂಬತ್ತೈದು.
ಒಂದು ಲಕ್ಷದ ತೊಂಬತ್ತೈದಾ?
ಹೌದು.
ನಮ್ಮ ಯೂಟ್ಯೂಬ್ ಚಾನಲ್ ಇಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ ಸ್ವಲ್ಪ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡ್ಬೋದು, ಒಂದು ಒಂದು ಎಂಬತ್ತೈದಕ್ಕೆ ಕೊಡ್ಬೋದು.
Okay sir, okay sir, YouTube upload ಮಾಡ್ತೀನಿ.
ಹಾಗೆ. Okay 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 okay
ನಮ್ಮ ಕಡೆಯಿಂದ ಬಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಹೇಳಿದ್ರೆ ಡಿಸ್ಕೌಂಟ್ ಮಾಡಿ sir.
ಸರಿ ಸರಿ, okay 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 sir, okay ಸರಿ.
Okay okay. Hello
Hello
sir, Chevrolet ಮಾರಾಟಕ್ಕಿದೆಯಾ?
ಹೌದೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು ಎರಡು ಸಾವಿರದ ಹದಿನೈದು ಮಾಡಲು, ಸೆಕೆಂಡ್ ಓನರ್, ಡೀಸೆಲ್ ಗಾಡಿ.
ಓಕೆ ಸರ್. ಸರ್, ಎಷ್ಟು ಓಡಿದೆ ರನ್ನಿಂಗು?
ಅದು ಎಂಬತ್ತೊಂಬತ್ತು ಸಾವಿರ ಓಡಿದೆ.
ಓಕೆ ಸರ್. ಸರ್, ಟೈರ್ ಎಷ್ಟು ಪರ್ಸೆಂಟ್ ಇದೆ?
ಟೈರ್ ನೈಂಟಿ ಪರ್ಸೆಂಟ್ ಇದೆ, ನಾಲ್ಕು ಟೈರ್.
ಓಕೆ ಸರ್. ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಅದು ಗಾಡಿ ಕಂಡೀಷನ್ ಇದೆ, ಒರಿಜಿನಾಲಿಟಿ ಇದೆ. ಡೀಸೆಲ್ ಗಾಡಿ, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೈಲೇಜ್ ಇದೆ.
Okay sir. Sir, ಲೊಕೇಶನು?
ಹಾಗೆ. ನಮ್ದು ಇಲ್ಲಿ ಪುತ್ತೂರು.
Okay sir. Sir, ನೀವು ಓನರಾ ಡೀಲರಾ?
ನಾನು ಡೀಲರ್ ಸರ್.
ಆರ್ ಸಿ ಕಾರ್ಡಲ್ಲಿ ಓನರ್ ಹೆಸರಿದೆಯಾ?
ಎಲ್ಲ ಇದೆ, ಎಲ್ಲ ಇದೆ.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರು ಮಾಡ್ಕೊಳ್ಬೇಕಾ?
ಅದು ನಾನು ಸಿ ಸಿ ತೆಗೆದು ಕೊಡ್ತೇನೆ ಅವರಿಗೆ.
ಓಕೆ, ಅವರು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾ?
ಹೌದು ಹೌದು ಹೌದು.
ಓಕೆ ಸರ್. ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ ಇಲ್ಲ, ಲೋನ್ ಯಾವುದಿಲ್ಲ ಅದರಲ್ಲಿ.
ಏನಾದ್ರು ಕೇಸ್ ಇತ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ.
ಓಕೆ. ಏನಾದ್ರು ಡ್ಯಾಮೇಜ್, ಸ್ಕ್ರ್ಯಾಚು?
ಇಲ್ಲ ಇಲ್ಲ, ಗಾಡಿ ಒರಿಜಿನಾಲಿಟಿ ಇದೆ.
ಓ
ಅದು A C, power steering, power window, central lock ಎಲ್ಲ ಐತೆ ಅದರಲ್ಲಿ.
ಎಕ್ಸ್ಟ್ರಾ ಫಿಟ್ಟಿಂಗಾ?
ಹೌದು. ಅಲ್ಲ, ಅದು ಗಾಡಿಯಲ್ಲೇ ಬಂದದ್ದೇ.
ಓಕೆ. ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಇತ್ತಾ ಸರ್?
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ, ಇದು ಮ್ಯೂಸಿಕ್ ಸಿಸ್ಟಮ್ ಆ ಥರ ಮಾತ್ರ.
ಓಕೆ ಸರ್. ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ ಕಾರಿಗೆ?
ಹಾಗೆ. ಅದು ಒಂದು ಅರವತ್ತೈದು ಫೈನಲ್ ಟು ಫೈನಲ್ ಸರ್ ಅದು.
ಒಂದು ಲಕ್ಷದ ಅರವತ್ತೈದಾ?
ಹೌದು.
ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ. ನಿಮ್ಮ ಕಡೆಯಿಂದ ಬಂದರೆ ಒಂದು ಒಂದು ಐವತ್ತೈದಕ್ಕೆ ಕೊಡ್ಬೋದು, ಫೈನಲ್ ಟು ಫೈನಲ್.
ಎಷ್ಟು ಸರ್?
ಒಂದು ಐವತ್ತೈದು.
ಒಂದು ಲಕ್ಷದ ಐವತ್ತೈದಾ?
ಹೌದು ಹೌದು.
ಓಕೆ ಸರ್, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ.
Okay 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 sir, okay okay.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಸರಿ ಸರಿ, okay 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 okay.
Okay okay.